ಕುಲಗುರು ರೇವಣ ಸಿದ್ಧ ಕುರುಬುರು ಕೂಗಿದ್ರೆ ಕೈಲಾಸ ಕೇಳಬೇಕು ಹಂಗೆ ಕೇಳಬೇಕು ಹೇಳಿ ಕುಲಗುರು ರೇವಣ ಸಿದ್ಧ ಕುಲದೈವ ವೀರಲಿಂಗ ಏಳು ಕೋಟಿ ಮೈಲಾರಲಿಂಗ ಸಿದ್ಧರಲ್ಲಿ ಅಮೋಘ ಸಿದ್ಧ ಧರ್ಮದಲ್ಲಿ ಇಟಗಿ ಭೀಮಾಂಬಿಕೆ ಶರಣೆಯಲ್ಲಿ ಸಜ್ಜಲಗುಡ್ಡದ ಶರಣಮ್ಮ ರಾಜರಲ್ಲಿ ಅಕ್ಕ ಬುಕ್ಕರು ರಾಣಿಯಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಕ್ರಾಂತಿಯಲ್ಲಿ ಸಂಗುಳ್ಳಿ ರಾಯಣ್ಣ ಶಾಂತಿಯಲ್ಲಿ ಸಾಮ್ರಾಟ್ ಅಶೋಕ್ ಮಹಾತ್ಮರಲ್ಲಿ ಮಾಮ ಲಡ್ಡು ಮುತ್ಯ ಬೊಮ್ಮಗೊಂಡ ಭಕ್ತಿಯಲ್ಲಿ ಕನಕದಾಸ యుక్తి కాళిదాస ముక్తిదాత బొమ్మగండన ఇవరెర వంశద కురుబరునా ఇవరెర వంశద కురుబరునా